Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಯಿತು. ಇಪ್ಪತ್ತೊಂದನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹಲವಾರು ಜನರ ಕ್ವಶನ್ ಅಂತಾನೆ ಹೇಳ್ಬೋದು. ಜೊತೆಗೆ ಮೂರನೇ ಹಂತದಲ್ಲಿ ಮೊನ್ನೆಯಿಂದ ಕೂಡ ಇಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. Then next ಇಲ್ಲಿ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಜೊತೆಗೆ ಕುಮಾರಸ್ವಾಮಿ ಸರ್ ಆಗಿರ್ಬೋದು, ಇವರಿಬ್ಬರ ಮಧ್ಯೆ ಜಟಾಪಟಿ ನಡೀತಾ ಇದೆ. ಸೊ ನಾವು ಐದ್ ಸಾವಿರ ಹಣವನ್ನೇ ಕೊಡ್ತೀವಿ ಗೃಹಲಕ್ಷ್ಮಿಯರಿಗೆ ಅಂತ ಇಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಿರುವಂತದ್ದು. ಸೊ ಏನಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ? ಹಾಗಿದ್ರೆ ಖಂಡಿತವಾಗ್ಲೂ ಕೂಡ ಕೊಟ್ಟೇ ಬಿಡ್ತಾರಾ ಅಂತ ನೀವು ಕ್ವಶನ್ ಕಾಡ್ಬೋದು. ಸೊ ಬನ್ನಿ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ವಾಚ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹಲವಾರು ಫಲಾನುಭವಿಗಳು ಹೇಳ್ತಿದ್ರೆ ನಮ್ಮ ಖಾತೆಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ. ಸೊ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ನಿನ್ನೆಯಿಂದ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಸೊ ಅಂತವ್ರಿಗೆ ಇನ್ ಮುಂದೆ ಹಣ ಜಮಾ ಆಗುತ್ತೆ. ಈ ಒಂದು ವೀಕ್ ಒಳಗಡೆ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನ ನೀಡಿರುವಂತದ್ದು. ಇದನ್ನ ಹೊರತುಪಡಿಸಿದ್ರೆ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ, ಆಲ್ರೆಡಿ ಬಿಡುಗಡೆ ಆಗಿದೆಯಂತೆ, ನಮ್ಮ ಖಾತೆಗಳಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಕ್ವಶನ್ ಮಾಡ್ತೀರಾ. ಸೊ ಇಪ್ಪತ್ತ ಇಪ್ಪತ್ತನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿರೋದು. ಇಪ್ಪತ್ತೊಂದನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಕೂಡ ಅದು ಈ ತಿಂಗಳಲ್ಲಿ ಬಿಡುಗಡೆ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಆಲ್ರೆಡಿ ಹೇಳಿದ್ರು, ಹತ್ತೊಂಬತ್ತು ಇಪ್ಪತ್ತು ಎಲ್ಲಾ ಫಲಾನುಭವಿಗಳ ಖಾತೆಗೆ ಜಮಾ ಆದ್ಮೇಲೆ ನಾವು ಇಪ್ಪತ್ತೊಂದು ಬಿಡುಗಡೆ ಮಾಡುವಂತದ್ದು ಅಂತ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಇಲ್ಲಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಕ್ಲಿಯರ್ ಆಗಬೇಕು, ಆನಂತರ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು. ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಏನೋ ಹಣ ಬಂದಿದೆ, ಬಟ್ ಇವಾಗ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ D C M Shivakumar sir ಏನಿದ್ದಾರೆ, ಸೊ ಅವ್ರು ಏನಂತ ಹೇಳಿದ್ರು, ನೀವು ತೆರಿಗೆ ಕಟ್ಟಬೇಕು, ನಾವು ಹಣವನ್ನ ನಿಮಗೆ ವಾಪಸ್ ಕೊಡಬೇಕು ಅಂತ ಹೇಳಿದ್ರು. ಸೊ ಈ ರೀತಿಯಾಗಿ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಹಾಕ್ಬಿಟ್ಟು, ಅತಿ ಹೆಚ್ಚು ಜಿ ಎಸ್ ಟಿನ ಹಾಕ್ಬಿಟ್ಟು ಹಣವನ್ನ ಎರಡ್ ಸಾವಿರ ಕೊಡೋದಕ್ಕೆ ಕೊಡೋದಕ್ಕೆ ಇವರೇ ಬೇಕಾ, ಸೊ ನಾವು ಕೊಡ್ತೀವಿ. ಸೊ ಈ ರೀತಿ ಇವ್ರ ಇವರ ಒಂದು ರೀತಿಯಲ್ಲಿ ತೆರಿಗೆಯನ್ನ ಜಾಸ್ತಿ ಮಾಡಿದ್ರೆ ಎರಡ್ ಸಾವಿರ ಏನೋ ಐದ್ ಸಾವಿರ ಹಣವನ್ನೇ ಕೊಡ್ತೀವಿ ಅಂತ ಇಲ್ಲಿ ಕುಮಾರಸ್ವಾಮಿ ಸರ್ ಅವರು ಹೇಳ್ತಿರುವಂತದ್ದು. ಸೊ ಅವರು ಹೇಳ್ತಿರೋದು ಒಂದ್ ಕಡೆ ಸರಿ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇವಾಗ ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂತದ್ದೇ ಅದು. ಫಸ್ಟ್ ಎಲ್ಲ ಅದೇ ಕೆಲಸವನ್ನ ಮಾಡ್ತಿದ್ರು, ಇವಾಗ ಅವ್ರ ಬಾಯಿಂದಾನೆ ಬಾಯ್ ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನೀವು ಟ್ಯಾಕ್ಸ್ ಕಟ್ಟಬೇಕು, ಸೊ ನೀವು ತೆರಿಗೆಯನ್ನ ಕಟ್ಟಬೇಕು, ಆ ನಂತರ ನಾವೇನ್ ಮಾಡ್ಬೇಕು, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡಬೇಕು. ಸೊ ನಾವೆಲ್ಲಿಂದ ತಂದ್ಕೊಡ್ಲಿ ಅಂತ ಎಲ್ಲರೂ ಕೂಡ ಹೇಳಿದ್ರು ಅಲ್ವಾ. ಸೊ ಅದೆಲ್ಲರೂ ಕೂಡ ಗೊತ್ತೇ ಇದೆ. ಇವಾಗ ಕುಮಾರಸ್ವಾಮಿ ಸರ್ ಅವರು ಕೂಡ ಹೇಳ್ತಾ ಇದ್ದಾರೆ, ಅದಕ್ಕೆ ಟಾಂಗ್ ಕೂಡ ಕೊಡ್ತಿದ್ದಾರೆ ನಮ್ಮ ಡಿ ಸಿ ಎಂ ಅವರು. ಏನಂತ ಅಂದ್ರೆ ಇವಾಗ ಏನು ಅಹಮದಾಬಾದ್ ವಿಮಾನ ವಿಮಾನ ಒಂದು ದುರಂತ ನಡೀತಲ್ವಾ, ಸೊ ಎಣಗಳ ಮೇಲೆ ಏನೇನೋ ಹುಟ್ಟಿಸ್ಕೊಂಡು ಮಾತಾಡೋದಾಗಿರ್ಬೋದು, ಈ ರೀತಿ ಕೆಲಸವನ್ನ ಮಾಡೋದು ಜೆ ಡಿ ಎಸ್ ಆಗಿರ್ಬೋದು, ಬಿಜೆಪಿ ಸರ್ಕಾರಕ್ಕೆ ಅದು ಒಂದು ಕಾಮನ್. ಬಟ್ ನಾವು ಆ ರೀತಿ ಅಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ರಾಜಕೀಯ ಅಂತ ಅಂದ್ರೆ ಅವರು ಇವರು ಅಂತ ಹೇಳೋದಕ್ಕಾಗೋದಿಲ್ಲ, ಎಲ್ಲರೂ ಅಷ್ಟೇ. ಇವಾಗ ಏನಾದ್ರು ಬಿಜೆಪಿ ಆಡಳಿತದಲ್ಲಿತ್ತು ಅಂತಂದ್ರೆ ಕಾಂಗ್ರೆಸ್ ಪಕ್ಷದವರು ಕೂಡ ಅದೇ ಕೆಲಸನೇ ಮಾಡ್ತಿದ್ರು. ಸೊ ಟೀಕ್ಸೋದು, ಇವರು ಇದ್ರೆ ಅವ್ರನ್ನ ಟೀಕ್ಸೋದು, ಅವ್ರಿದ್ರೆ ಇವ್ರನ್ನ ಟೀಕ್ಸೋದು, ಇವ್ರು ಮಾಡೋದು ಕಾಮನ್ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ನಮ್ಮ ಹತ್ರನೇ ತೆರಿಗೆ ಇಸ್ಕೊಂಡು ನಮ್ಗೇನೆ ವಾಪಸ್ ಕೊಡ್ತಿದಾರಲ್ವಾ, ಅದಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವ್ರ ಬಾಯಿಂದಾನೇ ಹೊರ ಹೊರಬಿದ್ದಿದೆ, ಅವ್ರ ಬಾಯಿಂದಾನೇ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಕ್ಲಾರಿಟಿ ಇದೆ ಅದರಲ್ಲಿ. ಸೊ ಇದನ್ನ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಏನಂತಂದ್ರೆ, ಇವರು ತಗೊಳ್ಳೋ ರೀತಿಯಲ್ಲೇ ನಾವು ಕೊಡೋದಾಗಿದ್ರೆ ಎರಡ್ ಸಾವಿರ ಏನು ಐದು ಸಾವಿರನೇ ಕೊಡ್ತಿದ್ವಿ ಅಂತ ಹೇಳಿದ್ದಾರೆ ಅಷ್ಟೇನೆ. ಸೊ ಇನ್ನೇನು ಇಲ್ಲ ಇದ್ರ ಬಗ್ಗೆ ಮಾಹಿತಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.